ಏನೇನು ಅನಾಹುತರಿ ಇಂದಿರಾ ಗಾಂಧಿ ಮಾಡೋದ ಸಂದರ್ಭದಲ್ಲಿ ಭಾರತಕ್ಕೆ ಮಾನ ಮರ್ಯಾದೆ ಇದೆಯಾ ಅಂತ ಕೇಳಬೇಕು ಅವ್ರನ್ನ ಮೋದಿಯವರಿಗೆ ಹೋಲಿಸೋದಕ್ಕೆ. ಇಂದಿರಾ ಗಾಂಧಿಯವರು ಮಾಡಿದಂತಹ ಕೆಲವು ಅನಾಹುತಗಳಿಂದ ಕೇವಲ ಇವತ್ತು ಭಾರತ ಅಷ್ಟೇ ಅನುಭವಿಸ್ತಾ ಇಲ್ಲ, ಪಾಕಿಸ್ತಾನ ವಿಚಾರದಲ್ಲಿ ಇಡೀ ಜಗತ್ತು ಅನುಭವಿಸ್ತಾ ಇದೆ. ಇವತ್ತು ಆ ಪಾಪಿ ಪಾಕಿಸ್ತಾನ ಪರಮಾಣು ಶಕ್ತಿಯಾಗಿ ವಿಜೃಂಭಿಸ್ತಾ ಇರೋದಕ್ಕೆ ಕಾರಣವೇ ಒಂದು ರೀತಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು. ಈ ಪಾಪಿಗಳನ್ನು ತೊಂಬತ್ಮೂರು ಸಾವಿರ ಜನ ಸಾಕೋದಲ್ಲದೆ ಏನು ನಿರಾಶ್ರಿತರು ಬಂದಿದ್ರಲ್ಲ ರೆಫ್ಯೂಜಿಗಳು ಬಾಂಗ್ಲಾದಿಂದ ಎರಡು ಕೋಟಿ ಜನ, ಅವ್ರನ್ನೂ ಸಾಕಬೇಕಾದಂಥ ತಲೆನೋವು ನಮಗಾಯಿತು. ಈ ಇದೇ ಕಾರಣ ಏನು ಭಾರತದಲ್ಲಿ ಬೆಲೆಗಳು ವಿಪರೀತ ಜಾಸ್ತಿ ಆಗಿತ್ತು, ಭಾಳ ನರಕ ಆಗೋಗಿತ್ತು. ಯಾರ ಕಾರಣಕ್ಕೋಸ್ಕರ? ಸಿಮ್ಲಾ ಒಪ್ಪಂದದ ಸಂದರ್ಭದಲ್ಲಿ ಏನು ಮಾಡಿದ್ರು ಇಂದಿರಾ ಗಾಂಧಿಯವರು? ಆ ತೊಂಬತ್ಮೂರು ಸಾವಿರ ಜನ ಪುಕ್ಷಟೆ ಸಾಕಿದ್ವಲ್ಲ, ವಾಪಸ್ ಕೊಟ್ಬಿಟ್ರು. ಯಾರ ತೊಂಬತ್ಮೂರು ಸಾವಿರ ಜನ? ಯಾರು ಹತ್ತು ಲಕ್ಷ ಬಾಂಗ್ಲಾದೇಶದ ಹೆಣ್ಮಕ್ಳು ಅತ್ಯಾಚಾರ ಮಾಡಿದ್ರಲ್ಲ ಅಂತ ರಾಕ್ಷಸರು ತೊಂಬತ್ಮೂರು ಸಾವಿರ ಜನ. ಹಾಗಾದರೆ ಇಂದಿರಾ ಗಾಂಧಿಯವರೇ ಐವತ್ಮೂ ತೊಂಬತ್ಮೂರು ಸಾವಿರ ಜನ ಬಿಟ್ಕೊಟ್ಟು ಕಳ್ಸಿದ್ರಲ್ಲ, ಐವತ್ನಾಲ್ಕು ಜನ ಏನಾಯಿತು? ಪತ್ತೆನೇ ಆಗಲಿಲ್ಲ ರೀ ಕಡೆಯವರೆಗೂ. ಯಾವ ರೀತಿ ಚಿತ್ರಹಿಂಸೆಗೆ ಅನುಭವಿಸಿದ್ರು, ಯಾವ ರೀತಿ ಉಪವಾಸ ಸತ್ತರೋ, ಯಾವ ರೀತಿ ಅವರು ಅನ್ನ ಕೊಲ್ಲಲ್ಪಟ್ಟರೋ, ಏನು ಕರ್ಮರೇ ಇಂದಿರಾ ಗಾಂಧಿ ಮಾಡಿದ್ದು. ಇಂತಹ ಇಂದಿರಾ ಗಾಂಧಿ ಅವ್ರನ್ನ ತಗೊಂಬಂದು ಮೋದಿಯವ್ರ ಜೊತೆ ಹೋಲಿಕೆ ಮಾಡ್ತೀರಾ? ನಮಸ್ತೆ ಸ್ನೇಹಿತರೆ, ಮೋದಿಯವರ ಎದುರುಗಡೆ ರಾಹುಲ್ ಗಾಂಧಿ ಅವ್ರನ್ನ ಹಲವಾರು ಬಾರಿ ಲಾಂಚ್ ಮಾಡೋದಕ್ಕೆ ಭಾಳ ಪ್ರಯತ್ನ ಪಟ್ಟರು ಸೋನಿಯಾ ಗಾಂಧಿ ಮತ್ತು ಕಾಂಗ್ರೆಸ್ನವರು. ಅಟ್ಟರ್ ಫ್ಲಾಪ್ ಆಗೋಯ್ತು ಅದು, ಮಿಸಿ ಎದಳ್ಳೇ ಇಲ್ಲ ಅದು ಲಾಂಚಿಂಗ್ ಪ್ಯಾಡಿಂದ. ಸೋತು ಶರಣಾದ ಮೇಲೆ ಕಾಂಗ್ರೆಸ್ ಅವರು ಏನು ಮಾಡೋದಪ್ಪ ಅಂತ ಕಾದು ಕೂತಿದ್ದಾಗ ಮೊನ್ನೆ ನೋಡಿ ಒಂದು ಪಾಕಿಸ್ತಾನದ ಮೇಲೆ ಭಾರತ ಅಟ್ಯಾಕ್ ಮಾಡ್ತಲ್ಲ, ಈ ಸಂದರ್ಭದಲ್ಲಿ ಅವ್ರಿಗೆ ಇದ್ದಕ್ಕಿದ್ದಂಗೆ ಇಂದಿರಾ ಗಾಂಧಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ವಾರ ಜ್ಞಾಪಕ ಬಂದ್ಬಿಡ್ತು. ಸಿಕ್ಕಿದ್ದೆ ಚಾನ್ಸ್ ಅಂತ ಹೇಳಿ, ಏ ನೋಡ್ರಿ ನಮ್ಮ ಇಂದಿರಾ ಗಾಂಧಿ ಅವರು ಐರನ್ ಲೇಡಿ ಆಗಿದ್ರು, ಹೇಗೆ ಯುದ್ಧವನ್ನು ಗೆದ್ರು, ಅಮೇರಿಕಾನ ಕೇರೆ ಮಾಡಲಿಲ್ಲ ರೀ ನಾವು, ಆದರೆ ಮೋದಿಯವರು ನೋಡಿ ಸೀಸ್ ಫೈರ್ ಮಾಡಿ ಬಂದ್ಬಿಟ್ಟಿದ್ದಾರೆ ಅಂಥೇಳಿ ಎಲ್ಲ ಆಲಾಪಗಳನ್ನ ಪ್ರಲಾಪಗಳನ್ನ ಈಗ ಮೂರ್ನಾಲ್ಕು ದಿವಸದಿಂದ ಮಾಡ್ತಾಯಿದ್ದಾರೆ. ಬೇಕಿತ್ತ ಇದ್ರೊಳಗಡೆಗೆ ಇಂದಿರಾ ಗಾಂಧಿ ಅವ್ರನ್ನ ತೊಗೊಂಬರೋದು? ಯಾವಾಗ ಇಂದಿರಾ ಗಾಂಧಿ ಅವ್ರು ತೊಗೊಂಬಂದರು ಇದ್ದಕ್ಕಿದ್ದಂಗೆ ಯಾರ್ಯಾರು ರಿಸರ್ಚ್ ಮಾಡೋಕ್ಕೆಲ್ಲ ರಿಸರ್ಚ್ ಮಾಡ್ಲಿಕ್ಕೆ ಶುರು ಮಾಡೋದು. ಆ ಸಂದರ್ಭದಲ್ಲಿ ಏನಾಯಿತು ಅಂತೇಳಿ ನಾವೆಲ್ಲರೂ ಅದ್ರ ಹಿಂದೆ ಬಿದ್ದುಬಿಟ್ವಿ, ಆ ಟೈಮ್ನಲ್ಲಿ ಏನೇನು ನಡೀತು ಅಂತೇಳಿ. ಆಗ ನಮಗೆ ಒಂದೊಂದೇ ಒಂದೊಂದೇ ಸತ್ಯಗಳು ಆಚೆ ಕಡೆಗೆ ಬಂತು. ಏನೇನು ಅನಾಹುತರಿ ಇಂದಿರಾ ಗಾಂಧಿ ಮಾಡೋದು ಆ ಸಂದರ್ಭದಲ್ಲಿ ಭಾರತಕ್ಕೆ, ಅವ್ರನ್ನ ತೊಗೊಂಬಂದು ಮೋದಿಯವ್ರಿಗೆ ಹೋಲಿಸ್ತಾರ? ಮಾನ ಮರ್ಯಾದೆ ಇದೆಯಾ ಅಂತ ಕೇಳಬೇಕು ಅವ್ರನ್ನ ಮೋದಿಯವರಿಗೆ ಹೋಲಿಸೋದಕ್ಕೆ. ಇಂದಿರಾ ಗಾಂಧಿಯವರು ಮಾಡಿದಂತಹ ಕೆಲವು ಅನಾಹುತಗಳಿಂದ ಕೇವಲ ಇವತ್ತು ಭಾರತ ಅಷ್ಟೇ ಅನುಭವಿಸ್ತಾ ಇಲ್ಲ, ಪಾಕಿಸ್ತಾನ ವಿಚಾರದಲ್ಲಿ ಇಡೀ ಜಗತ್ತು ಅನುಭವಿಸ್ತಾ ಇದೆ. ಇವತ್ತು ಆ ಪಾಪಿ ಪಾಕಿಸ್ತಾನ ಪರಮಾಣು ಶಕ್ತಿಯಾಗಿ ವಿಜೃಂಭಿಸ್ತಾ ಇರೋದಕ್ಕೆ ಅಥವಾ ವಿಜೃಂಭಿಸ್ತಾ ಇದ್ದಿದ್ದಕ್ಕೆ ಕಾರಣವೇ ಒಂದು ರೀತಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು. ನೋಡಿ ಏನಾಯಿತು ಅಂತೇಳಿದರೆ, ಸಾವಿರದ ಒಂಬೈನೂರ ಎಂಬತ್ತೆರಡು ಮತ್ತು ಎಂಬತ್ನಾಲ್ಕರಲ್ಲಿ ಎರಡು ಸಲ ಇಸ್ರೇಲ್ ಇಂದಿರಾ ಗಾಂಧಿಯವರಿಗೆ ಅಥವಾ ಭಾರತಕ್ಕೆ ಆಹ್ವಾನ ಕೊಡ್ತು, ಬನ್ನಿ ಕಾವುಟಾದಲ್ಲಿ ಅವರ ಪರಮಾಣು ಬಾಂಬ್ದೇನು ಪರೀಕ್ಷೆ ಮಾಡೋ ಪರಮಾಣು ಬಾಂಬ್ದೇನು ದಾಸ್ತಾನಾಗಿದೆ ಪಾಕಿಸ್ತಾನದ್ದು, ಅದನ್ನು ನಾವು ನಾಶ ಮಾಡಿಕೊಡ್ತೀವಿ, ನಿಮ್ಮ ಜೊತೆಗೆ ನಿಂತ್ಕೊಳ್ಳಿ ಅಂತೇಳಿ ಇಸ್ರೇಲ್ ಹೇಳ್ತು.
ಇಸ್ರೇಲನ್ನು ಬರೀ ಬೊಗಳೆ ಬಿಡ್ತಿರ್ಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಇರಾಕ್ನಲ್ಲಿ ಸದ್ದಾಮ್ ಹುಸೇನು ಇದೇ ರೀತಿ ಪರಮಾಣು ಪರೀಕ್ಷೆಗಳನ್ನ ಶುರು ಮಾಡಬೇಕು ಅಂತಿದ್ದಾಗ, ಪರಮಾಣು ಶಸ್ತ್ರಾಸ್ತ್ರಗಳನ್ನ ಹೊಂದಲಿಕ್ಕೆ ಶುರುವಾಗಿದ್ದಾಗ, ಇದೇ ಇಸ್ರೇಲ್ ಹೋಗಿ ಬಾಗ್ದಾದಿನ ಹತ್ರ ಆ ಪರಮಾಣು ಏನು ಮಾಡಬೇಕು ಅಂತಿದ್ರಲ್ಲ, ಅದ್ರ ಮೇಲೆ ಎಂಥ ದೊಡ್ಡ ಆಘಾತ ಮಾಡಿತ್ತು, ಎಂಥ ಅಟ್ಯಾಕ್ ಮಾಡಿತ್ತು ಅಂತ ಹೇಳಿದ್ರೆ, ಎಷ್ಟು ಸಿವಿಯರ್ ಆಗಿತ್ತು ಅಟ್ಯಾಕ್ ಅಂತ ಹೇಳಿದ್ರೆ, ಸದ್ದಾಮ್ ಹುಸೇನ್ ಬದುಕಿರೋವರೆಗೂ ಇನ್ನೊಂದ್ಸರಿ ಅಣ್ವಸ್ತ್ರವನ್ನು ಪ್ರಯೋಗ ಮಾಡ್ತೀನಿ, ಇನ್ನೊಂದು ಅಣ್ವಸ್ತ್ರವನ್ನು ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಕನಸು ಕಾಣಲಿಲ್ಲ ರೀ. ಅಂತ ಹೊಡೆತ ಕೊಟ್ಟಿದ್ದು ಇಸ್ರೇಲ್. ಅದೇ ಇಸ್ರೇಲ್ ಬಂದು ಇಂದಿರಾ ಗಾಂಧಿಯವ್ರ ಹತ್ರ ಹೇಳಿತು, ಪಾಕಿಸ್ತಾನ ಈಗಾಗಲೇ ಪರಮಾಣು ಅಸ್ತ್ರಗಳನ್ನ ಸಂಗ್ರಹ ಮಾಡಲಿಕ್ಕೆ ಕೊಟ್ಟಿದೆ, ಪರೀಕ್ಷೆ ಮಾಡಲಿಕ್ಕೆ ಕೊಟ್ಟಿದೆ, ನಾವು ಹೊಡಿತೀವಿ, ನಿಮ್ಮ ಜೊತೆ ನಮ್ಮ ಜೊತೆಗೆ ಬಂದು ನಿಂತ್ಕೊಳ್ಳಿ ಅಂತೇಳಿ. ಭಾರತ ಬೇಕೇ ಬೇಕಿತ್ತು ಇಸ್ರೇಲ್ ಬಂದು ಹೊಡಿಲಿಕ್ಕೆ. ಯಾಕೆಂತ ಹೇಳಿದ್ರೆ ಇಸ್ರೇಲ್ ಅಲ್ಲಿಂದ ಬಂದು ಇದು ಮಾಡ್ಲಿಕ್ಕೆ ಆಗ್ತಿಲ್ಲ, ಭಾರತವನ್ನು ಉಪಯೋಗಿಸ್ಕೋಬೇಕಿತ್ತು, ಭಾರತದ ನೆಲವನ್ನು ಉಪಯೋಗಿಸ್ಕೋಬೇಕಿತ್ತು, ಭಾರತದ ಸಹಕಾರವೂ ಬೇಕಿತ್ತು. ಆದರೆ ಆಗ ಅಮೇರಿಕದ ಪ್ರೆಸಿಡೆಂಟ್ ಆಗಿದ್ದಂತಹ ರೇಗನ್ ಹೇಳಿದ್ರು, ರೊನಾಲ್ಡ್ ರೇಗನು ಇಂದಿರಾ ಗಾಂಧಿ ಅವರಿಗೆ, ಇಲ್ಲ ನೀವು ಹೋಗಬೇಡಿ ಅವ್ರ ಜೊತೆಗೆ, ಮಾಡಬೇಡಿ ಇದನ್ನು ಅಂತ ಹೇಳಿದ್ರು. ಹೆದರ್ಕೊಂಡು ಬಂದ್ಬಿಟ್ರು ಇಂದಿರಾ ಗಾಂಧಿ. ಜೊತೆಗೆ ಮುಸ್ಲಿಂ ವೋಟ್ ಬ್ಯಾಂಕ್ದು ಭಯ ಶುರುವಾಗ್ಬಿಡ್ತು ಇಂದಿರಾ ಗಾಂಧಿಗೆ. ಒಂದು ಮುಸ್ಲಿಂ ವೋಟ್ ಬ್ಯಾಂಕ್, ಇನ್ನೊಂದು ಪಾಕಿಸ್ತಾನದ ವಾರ್ನಿಂಗ್, ಇವೆರಡಕ್ಕೆ ಜೋತು ಬಿದ್ದು ಇಸ್ರೇಲ್ ಜೊತೆಗೆ ಕೈ ಜೋಡಿಸ್ಲಿಲ್ಲ. ಏನಾಯಿತು ಅದಕ್ಕೆ? ಪಾಕಿಸ್ತಾನ ಅಣ್ವಸ್ತ್ರಗಳನ್ನು ಹೊಂದತಕ್ಕಂಥ ರಾಷ್ಟ್ರ ಆಗೋಯ್ತು. ಬರೀ ಭಾರತಕ್ಕೆಲ್ಲ ರೀ, ಜಗತ್ತಿಗೆ ತಲೆನೋವಾಗೋಯ್ತು. ಆಮೇಲೆ ಪಾಕಿಸ್ತಾನ ನೋಡಿ, ಈ ದೊಡ್ಡ ಭಿಕ್ಷುಕ ದೇಶ ಪಾಕಿಸ್ತಾನ. ಇಪ್ಪತ್ನಾಲ್ಕು ಸರಿ ಟ್ವೆಂಟಿ ಫೋರ್ ಟೈಮ್ಸ್ ದಿವಾಳಿ ಅಂಚಿಗೆ ಬಂದು ನಿಂತ್ಕೊಂಡ್ಬಿಟ್ಟಿತ್ತು. ದಿವಾಳಿ ಅಂಚಿಗೆ ಬಂದು ನಿಂತ್ಕೊಂಡಾಗಲೆಲ್ಲ ಜಗತ್ತಿನ ರಾಷ್ಟ್ರಗಳ ಮುಂದೆ ಹೋಗಿ ಭಿಕ್ಷಾಪತಿ ಹೊಡ್ಕೊಂಡು ನಿಂತ್ಕೊಳ್ಳೋದು. ಎಲ್ಲ ದೇಶಗಳು ಇದಕ್ಕೆ ಭಿಕ್ಷೆ ಯಾಕೆ ಆಗ್ತಾ ಇದ್ವು ಅಂತ ಹೇಳಿದ್ರೆ, ಇದು ಪರಮಾಣು ಅಸ್ತ್ರ ಹೊಂದಿರತಕ್ಕಂಥ ರಾಷ್ಟ್ರ, ಇದು ದಿವಾಳಿ ಆಗಬಾರ್ದು, ಇದೇನಾದ್ರು ದಿವಾಳಿ ಆದರೆ ಈ ಉಗ್ರಗಾಮಿಗಳು, ಈ ಟೆರರಿಸ್ಟ್ಗಳು ಇವರೆಲ್ಲರೂ ಹೋಗಿ ಆ ಪರಮಾಣು ಅಸ್ತ್ರಗಳ ಕಂಟ್ರೋಲ್ ತೊಗೊಂಡ್ಬಿಡ್ತಾರೆ, ಹಾಗಾಗಿ ಈ ರಾಷ್ಟ್ರ ಉಳಿಲೇಬೇಕು ಅಂತೇಳಿ ಎಲ್ಲರೂ I M F ಇರಲಿ, ವರ್ಲ್ಡ್ ಬ್ಯಾಂಕ್ ಇರಲಿ, ಬೇರೆ ಬೇರೆ ದೇಶಗಳಿರಲಿ, ಇವರಿಗೆ ಭಿಕ್ಷೆ ಹಾಕೋದು, ಇವ್ರನ್ನ ದಿವಾಳಿಯಿಂದ ಬೇಲ್ಔಟ್ ಮಾಡೋದು, ಮತ್ತೆ ಇದು ಪಾಕಿಸ್ತಾನ ಅದೇ ಚಾಳಿ ಮಾಡೋದು. ಇಪ್ಪತ್ನಾಲ್ಕು ಸರಿ ದಿವಾಳಿ ತಂದಿಂದ ಬಚಾವ್ ಮಾಡಿದ್ರು ಜಗತ್ತು. ಮುಂದೆ ಮಾಡಬೇಕಾದಂಥ ಕೆಟ್ಟ ಪರಿಸ್ಥಿತಿ ಬಂದ್ಬಿಡ್ತು ಅವರಿಗೆ. ಮತ್ತು ಭಾರತಕ್ಕೆ ಯಾವಾಗಲೂ ತಲೆನೋವು, ಅಣ್ವಸ್ತ್ರ ಇದೆ ಅಣ್ವಸ್ತ್ರ ಇದೆ ಅಂತ ಹೇಳಿ. ಇದು ಇಂದಿರಾ ಗಾಂಧಿಯವರು ಮಾಡಿದ ಪ್ರಮಾದ. ಇದು ಒಂದಲ್ಲ, ಇದು ಒಂದಲ್ಲ ರೀ. ನೈನ್ಟೀನ್ ಸೆವೆಂಟಿ ಒನ್ ವಾರ್ ಅಂತ ಹೇಳ್ತಾರೆ. ಏನು, ಆಗ ಬಾಂಗ್ಲಾದೇಶವನ್ನು ವಿಮೋಚನೆ ಮಾಡಿದ್ದು ಪಾಕಿಸ್ತಾನ ಜೊತೆಗೆ ಯುದ್ಧ ಮಾಡಿ. ಇವರು ಕಾಂಗ್ರೆಸ್ ಹೇಳೋದು ಎಂಟೇ ದಿವಸದಲ್ಲಿ ನಾವು ಪಾಕಿಸ್ತಾನವನ್ನು ಸೋಲಿಸ್ಬಿಟ್ವಿ ಅಂತೇಳಿ. ಹೌದು, ಯುದ್ಧ ನಡೆದಿದ್ದು ಕೇವಲ ಎಂಟು ದಿವಸ. ಆದರೆ ಅದಕ್ಕೆ ಮುಂಚೆ ಪ್ರಾಕ್ಸಿ ವಾರ್ ನಡೆದಿತ್ತಲ್ಲ, ತಿಂಗಳಾನ್ಗಟ್ಟಲೆ ಪ್ರಾಕ್ಸಿ ವಾರ್ ನಡೆದಿತ್ತು. ಯಾವಾಗ ಇದು ಶುರುವಾಯ್ತು ಅಂತ ಹೇಳಿದ್ರೆ ನೋಡಿ, ಆವಾಗ ವೆಸ್ಟ್ ಪಾಕಿಸ್ತಾನ ಮತ್ತು ಈಸ್ಟ್ ಪಾಕಿಸ್ತಾನ ಸೇರಿ ಒಂದೇ ಪಾಕಿಸ್ತಾನ ಆಗಿತ್ತು. ಈಸ್ಟ್ ಪಾಕಿಸ್ತಾನ ಅಂದರೆ ಇವಾಗಿನ ಬಾಂಗ್ಲಾ. ಈ ಬಾಂಗ್ಲಾ ಭಾಗದಲ್ಲಿ ಈ ಶಕ್ತಿಶಾಲಿಯಾಗಿದ್ದಂತಹ ಅವಾಮಿ ಲೀಗು, ಅದರದ್ದು ಮುಜಿಬುರ್ ರೆಹಮಾನ್, ಇವರು ಬಹುಮತವನ್ನು ತಗೊಂಬಿಟ್ರು. ಯಾವಾಗ ಇವರ ಪಕ್ಷಕ್ಕೆ ಬಹುಮತ ಬಂತು ಆವಾಗ ಯಹಿಯಾ ಖಾನ್ ಏನು ಮಾಡಿದ್ರು, ಇವ್ರಿಗೆ ಇಸ್ಲಾಮಾಬಾದಿಗೆ ಕರ್ಸ್ಕೊಂಡ್ರು, ಬರ್ರಪ್ಪ ನಿನ್ನ ಹತ್ರ ಮಾತಾಡಬೇಕು ಅಂತೇಳಿ. ಇವ್ರು ಇಸ್ಲಾಮಾಬಾದ್ಗೆ ಹೋದಾಗ ಅವ್ರನ್ನ ಅನಾಮತ್ತಾಗಿ ಅರೆಸ್ಟ್ ಮಾಡಿಬಿಟ್ರು. ಅರೆಸ್ಟ್ ಮಾಡಿದಾಗ ಏನಾಯ್ತು, ಈ ಬಾಂಗ್ಲಾ ಭಾಗದಲ್ಲಿ ಸ್ವಲ್ಪ ವಿದ್ರೋಹ ಶುರುವಾಯಿತು, ಗಲಾಟೆಗಳು ಶುರುವಾಯಿತು. ಆಗ ಪಾಕಿಸ್ತಾನ ಆರ್ಮಿ ಅಂದರೆ ವೆಸ್ಟ್ ಪಾಕಿಸ್ತಾನ ಆರ್ಮಿ ಲಕ್ಷಾಂತರ ಸಂಖ್ಯೆ ಒಳಗಡೆಗೆ ಈ ಕಡೆಗೆ ಕಳಿಸಿ ಅವ್ರನ್ನ ಇಲ್ಲಿನ ಬಾಂಗ್ಲಾ ಭಾಗದಲ್ಲಿದ್ದಂತಹ ಅದೇ ಪಾಕಿಸ್ತಾನದ ಜನಗಳ ಹತ್ಯೆ ಮತ್ತು ಅತ್ಯಾಚಾರಗಳು ಶುರುವಾಯಿತು. ಅದೇ ಪಾಕಿಸ್ತಾನ ಸೈನ್ಯದಿಂದ ಸುಮಾರು ಮೂವತ್ತು ಲಕ್ಷ ಬಾಂಗ್ಲಾ ಭಾಗದ ಜನರ ಹತ್ಯೆ ಆಯಿತು. ಸುಮಾರು ಹತ್ತು ಲಕ್ಷ ಅಮಾಯಕ ಹೆಣ್ಣುಮಕ್ಕಳುಗಳ ಅತ್ಯಾಚಾರ ಆಯಿತು. ಜೊತೆಗೆ ಆ ಸೈನ್ಯದ ದೌರ್ಜನ್ಯ ತಡ್ಕೊಳಕ್ಕಾಗದೆ ಸುಮಾರು ಎರಡು ಕೋಟಿ ಜನ ನಿರಾಶ್ರಿತರು, ಬಾಂಗ್ಲಾ ನಿರಾಶ್ರಿತರು, ಬಾಂಗ್ಲಾ ಭಾಗದ ನಿರಾಶ್ರಿತರು ಭಾರತಕ್ಕೆ ಓಡ್ ಬಂದ್ಬಿಟ್ರು. ನಮ್ಗೆ ಅವಾಗೇನು ಬೇರೆ ಆಪ್ಷನ್ನೇ ಇರಲಿಲ್ಲ, ಇವನ್ನೆಲ್ಲ ಸಾಕೋಕ್ಕೂ ಆಗ್ತಿರ್ಲಿಲ್ಲ ನಮ್ಮ ಕೈಲಿ. ಸೊ ಆವಾಗ ಅಂಥ ಸಂದರ್ಭದಲ್ಲಿ ಆ ಭಾಗದ ಜನರ ಜೊತೆಗೆ ನಮ್ಮ ಸೈನ್ಯ ನಿಂತ್ಕೊಂತು. ಏನು ಮುಕ್ತಿವಾಹಿನಿ ರೂಪದಲ್ಲಿ ಹೋಗಿ ಆ ಜನಗಳ ಜೊತೆ ನಿಂತ್ಕೋಬೇಕಾಯ್ತು. ಆಮೇಲೆ ಪಾಕಿಸ್ತಾನ ಒಂದು ಎಡವಟ್ಟು ಮಾಡ್ತು, ಭಾರತ ಬಾಂಗ್ಲಾ ಜೊತೆಗೆ ಸೇರ್ಕೊಂಡಿದೆ ಅಂತ ಅಂದ್ಕೊಂಡು ಅವರು ನಮ್ಮ ವೆಸ್ಟ್ ಭಾಗದಲ್ಲಿ ಗುಜರಾತು, ರಾಜಸ್ಥಾನ ಮತ್ತು ಈ ಭಾಗದಲ್ಲಿ ಜಮ್ಮು ಕಾಶ್ಮೀರದ ಭಾಗದಲ್ಲಿ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆವಾಗ ಭಾರತ ಉತ್ತರ ಕೊಡಲೇಬೇಕಿತ್ತು. ದೊಡ್ಡ ಮಟ್ಟದ ಯುದ್ಧ ಘೋಷಣೆ ಆಯಿತು. ಎಂಟೇ ದಿವಸದಲ್ಲಿ ಭಾರತ ಪಾಕಿಸ್ತಾನವನ್ನು ಸೋಲಿಸಿ ಬಾಂಗ್ಲಾವನ್ನು ಸ್ವಾತಂತ್ರ್ಯ ಮಾಡ್ತು. ಆದರೆ ಆಮೇಲೆ ಏನಾಯಿತು ನೋಡಿ, ಭಾರತ ಅವತ್ತು ಯುದ್ಧ ಮಾಡಿಕೊಂಡು ಯುದ್ಧ ಮಾಡಿಕೊಂಡು ಸುಮಾರು ಹದಿನೈದು ಸಾವಿರ ಕಿಲೋಮೀಟರ್ ಜಾಗವನ್ನು ತನ್ನ ವಶಕ್ಕೆ ತಗೊಂಡ್ಬಿಟ್ಟಿತ್ತು. ಎಷ್ಟು? ಹದಿನೈದು ಸಾವಿರ ಕಿಲೋಮೀಟರ್. ಅದ್ರ ಜೊತೆಗೆ ತೊಂಬತ್ಮೂರು ಸಾವಿರ ಪಾಕ್ ಸೈನಿಕರು ನಮ್ಮಲ್ಲಿ ಬಂಧಿತರಾಗಿದ್ದರು. ತೊಂಬತ್ಮೂರು ಸಾವಿರ. ಈ ಕೇವಲ ಒಂದು ದಿವಸ ಎರಡು ದಿವಸ ಅಷ್ಟೇ ಆಕ್ರಮಣ ಮಾಡ್ಕೊಂಡಿರ್ಲಿಲ್ಲ ಹದಿನೈದು ಸಾವಿರ ಕಿಲೋಮೀಟರ್ನ ಅಥವಾ ಇವ್ರನ್ನ ತೊಂಬತ್ಮೂರು ಸಾವಿರ ಜನ ಸೈನಿಕರನ್ನ. ತಿಂಗಳುಗಳ ಕಾಲ, ಸುಮಾರು ಐದಾರು ತಿಂಗಳು ಭಾರತ ಇದಿಷ್ಟು ಪ್ರದೇಶವನ್ನು ತನ್ನ ಆಡಳಿತದಲ್ಲಿ ಇಟ್ಕೊಂಡಿತ್ತು. ಜೊತೆಗೆ ಈ ತೊಂಬತ್ಮೂರು ಸಾವಿರ ಸೈನಿಕರನ್ನ ಭಾರತ ಸಾಕ್ತು ಐದಾರು ತಿಂಗಳು. ದುಡ್ಡ್ಯಾರ್ದು? ಭಾರತದ ಬಡ ಜನರದು. ಈ ಪಾಪಿಗಳನ್ನು ತೊಂಬತ್ಮೂರು ಸಾವಿರ ಜನ ಸಾಕೋದಲ್ಲದೆ ಏನು ನಿರಾಶ್ರಿತರು ಬಂದಿದ್ರಲ್ಲ, ರೆಫ್ಯೂಜಿಗಳು ಬಾಂಗ್ಲಾದಿಂದ ಎರಡು ಕೋಟಿ ಜನ, ಅವ್ರನ್ನೂ ಸಾಕ್ಬೇಕಾದಂಥ ತಲೆನೋವು ನಮಗಾಯ್ತು ನೋಡಿ. ಆವಾಗ ಇಂದಿರಾ ಗಾಂಧಿ ನಮ್ಮ ಬಡ ಜನರ ಮೇಲೆ ಬಾಂಗ್ಲಾ ಸೆಸ್ ಹಾಕಿದ್ರು, ಬಾಂಗ್ಲಾ ಟ್ಯಾಕ್ಸ್ ಹಾಕಿದ್ರು. ಬೆಲೆ ಏರಿಕೆ ವಿಪರೀತ ಜಾಸ್ತಿ ಆಗೋಯ್ತು, ಜನ್ ಭಾರತ ಒಂಥರ ನರ್ಕ ಆಗೋಯ್ತು ನೋಡಿ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಜಯಪ್ರಕಾಶ್ ನಾರಾಯಣ್ ಅವರ ಸಂಪೂರ್ಣ ಕ್ರಾಂತಿ ಶುರುವಾಯ್ತಲ್ಲ, ಅದಕ್ಕೆ ಅದಕ್ಕೆ one of the main reason ಈ ಇದೇ ಕಾರಣ. ಏನು, ಭಾರತದಲ್ಲಿ ಬೆಲೆಗಳು ವಿಪರೀತ ಜಾಸ್ತಿ ಆಗಿತ್ತು, ಭಾಳ ನರ್ಕ ಆಗೋಗಿತ್ತು. ಯಾರ ಕಾರಣಕ್ಕೋಸ್ಕರ? ಈ ತೊಂಬತ್ಮೂರು ಸಾವಿರ ಜನಕ್ಕೆ ಪುಕ್ಸಟ್ಟೆ ಊಟ ಹಾಕ್ಕೊಂಡು ಆ ಎರಡು ಕೋಟಿ ಜನಕ್ಕೆ ನಾವು ಪುಕ್ಸಟ್ಟೆ ಬಾಳ್ ಕೊಟ್ಕೊಂಡು ಬದುಕಿಸಿದ್ದಕ್ಕೆ. ಸರಿ, ಸಿಮ್ಲಾ ಒಪ್ಪಂದ ಆಯ್ತಲ್ಲ, ಸಿಮ್ಲಾ ಒಪ್ಪಂದ ಸಂದರ್ಭದಲ್ಲಿ ಏನು ಮಾಡಿದ್ರು ಇಂದಿರಾ ಗಾಂಧಿಯವರು? ಈ ತೊಂಬತ್ಮೂರು ಸಾವಿರ ಜನನ ವಾಪಸ್ ಕಳಿಸಿದ್ರಲ್ಲ, ವಾಪಸ್ ಬಿಟ್ಕೊಡ್ತೀನಿ ಅಂತ ಒಪ್ಕೊಂಡ್ರು. ಅದಾದಮೇಲೆ ಯಾವ ಹದಿನೈದು ಸಾವಿರ ಕಿಲೋಮೀಟರ್ ನಮ್ಮ ಸೈನಿಕರು ಗೆದ್ದಿದ್ದು ರೀ ಅದನ್ನು, ಅದರಲ್ಲಿ ಸುಮಾರು ಎಂಟುನೂರು ಚದರ ಕಿಲೋಮೀಟರ್ ಬಿಟ್ಬಿಟ್ಟು ಮಿಕ್ಕಿದ್ದೆಲ್ಲ ವಾಪಸ್ ಕೊಟ್ಬಿಟ್ರು. ಆ ತೊಂಬತ್ಮೂರು ಸಾವಿರ ಜನ ಪುಕ್ಷಟೆ ಸಾಕಿದ್ವಲ್ಲ, ವಾಪಸ್ ಕೊಟ್ಬಿಟ್ರು. ಯಾರ ತೊಂಬತ್ಮೂರು ಸಾವಿರ ಜನ ಪಾಕಿಸ್ತಾನ ಸೈನಿಕರು ಬಂಧಿತರಾಗಿದ್ದು? ಯಾರು ಮೂವತ್ತು ಲಕ್ಷ ಬಾಂಗ್ಲಾದೇಶಿಕರ ಹತ್ಯೆ ಮಾಡಿದ್ರಲ್ಲ, ಯಾರು ಹತ್ತು ಲಕ್ಷ ಬಾಂಗ್ಲಾದೇಶದ ಹೆಣ್ಮಕ್ಳು ಅತ್ಯಾಚಾರ ಮಾಡಿದ್ರಲ್ಲ ಅಂಥ ರಾಕ್ಷಸರು ತೊಂಬತ್ಮೂರು ಸಾವಿರ ಜನ. ಇವ್ರನ್ನ ಪುಕ್ಸಟೆ ಬಿಟ್ಕೊಟ್ರಲ್ಲ. ಅದೇ ಸಂದರ್ಭದಲ್ಲಿ ನಮ್ಮ ಐವತ್ನಾಲ್ಕು ಜನ ವೀರ ಯೋಧರುಗಳು ಭಾರತಕ್ಕೋಸ್ಕರ ಯುದ್ಧ ಮಾಡ್ತಾ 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 ಪಾಕಿಸ್ತಾನದಲ್ಲಿ ಬಂದಿಗಳಾಗಿದ್ದರು. Prisoners of war, P O W ಅಂತಾರೆ. ತೊಂಬತ್ಮೂರು ಸಾವಿರ ಜನನ ಬಿಟ್ಕೊಡ್ಬೇಕಾರೆ ಅವ್ರು ಐವತ್ನಾಲ್ಕು ಸಾವಿರ ಐವತ್ನಾಲ್ಕು ಜನನ ವಾಪಸ್ ತಗೋಬೇಕು ತಾನೆ ಭಾರತ. ಹಾಂ, ಆ ಸುದ್ದಿಗೆ ಹೋಗಲಿಲ್ಲ ಇಂದಿರಾ ಗಾಂಧಿಯವರು. ಏಕೆ? ಭಾರತೀಯರ ಪ್ರಾಣ ಪ್ರಾಣ ಅಲ್ವಾ? ಇದೇ ಮೊನ್ನೆ ಬಾಲಾಕೋಟ್ ಸ್ಟ್ರೈಕಲ್ಲಿ ಅಭಿನಂದನ್ ಅಕಸ್ಮಾತಾಗಿ ಅವ್ರ ಫ್ಲೈಟ್ ಇದ್ರಲ್ಲಿ ಬಿದ್ದಾಗ, ಪಾಕಿಸ್ತಾನದಲ್ಲಿ ಬಿದ್ದಾಗ, ಪಾಕಿಸ್ತಾನ ಅವ್ರನ್ನ ಅರೆಸ್ಟ್ ಮಾಡಿದಾಗ ಮೋದಿಯವರು ಜಸ್ಟ್ ನಲವತ್ತೆಂಟು ಗಂಟೆ ಟೈಮ್ ಕೊಟ್ಟರು ಆ ದೇಶಕ್ಕೆ. ನಲವತ್ತೆಂಟು ಗಂಟೆ ಒಳಗಡೆ ಅಭಿನಂದನ್ ಕರ್ಕೊಂಬಂದು ಬಿಟ್ಟರೆ ಸರಿ, ಇಲ್ಲ ಅಂತ ಹೇಳಿದ್ರೆ ಅಂತ. ನಲವತ್ತೆಂಟು ಗಂಟೆ ಒಳಗಡೆ ಪತ್ರ ಕೊಟ್ಕೊಂಡು ಬಂದು ಅಭಿನಂದನ್ ಅವ್ರನ್ನ ಭಾರತಕ್ಕೆ ಹಸ್ತಾಂತರ ಮಾಡಿದ್ರು. ಮೊನ್ನೆನೂ ಅಷ್ಟೇ, ಮೊನ್ನೆ ಮಾಡಿದ ಅಟ್ಯಾಕಲ್ಲೂ ನಮ್ಮ ಬಿ ಎಸ್ ಎಫ್ ಯೋಧ ಹೋಗಿ ಅವರಲ್ಲಿ ಸಿಗಾಕೊಂಡಿದ್ರು, ಗೌರವಯುತವಾಗಿ ತಗೊಂಬಂದು ಬಿಟ್ಟರು. ಇದು ಪ್ರತಿಯೊಬ್ಬ ಭಾರತೀಯರ ಪ್ರಾಣ ಕೂಡ ಮೋದಿಯವರಿಗೆ ನಮಗೆ ಭಾಳ ಅತ್ಯಮೂಲ್ಯ. ಹಾಗಾದರೆ ಇಂದಿರಾ ಗಾಂಧಿಯವರೇ ಐವತ್ಮೂ ತೊಂಬತ್ಮೂರು ಸಾವಿರ ಜನ ಬಿಟ್ಕೊಟ್ಟು ಕಳ್ಸಿದ್ರಲ್ಲ, ಐವತ್ನಾಲ್ಕು ಜನ ಏನಾಯಿತು? ಪತ್ತೆನೇ ಆಗಲಿಲ್ಲ ರೀ ಕಡೆಯವರೆಗೂ. ಯಾವ ರೀತಿ ಚಿತ್ರಹಿಂಸೆಗೆ ಅನುಭವಿಸಿದ್ರು, ಯಾವ ರೀತಿ ಉಪವಾಸ ಸತ್ತರೋ, ಯಾವ ರೀತಿ ಅವರು ಅನ್ನ ಕೊಲ್ಲಲ್ಪಟ್ಟರೋ, ಅವ್ರ ಅವ್ರ ಕುಟುಂಬದವರು ಅಷ್ಟೇ ಅಲ್ದಾಡಿ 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 ಸುಮ್ಮನಾಗೋದ್ರ ಕಡೆಗೆ. ಇವತ್ತಿನವರೆಗೂ ಆ ಐವತ್ನಾಲ್ಕು ಜನರ ಪತ್ತೆ ಸಿಕ್ಕಿಲ್ಲ ಭಾರತೀಯ ಯೋಧರು. ಅದಾದ ಮೇಲೆ ಹದಿನೈದು ಸಾವಿರ ಕಿಲೋಮೀಟರ್ನ ನಮ್ಮ ಯೋಧರು ಗೆದ್ದಿದ್ರಲ್ಲ, ಅದರಲ್ಲಿ ಎಂಟುನೂರು ಕಿಲೋಮೀಟ್ರ್ ಬಿಟ್ಟು ಮಿಕ್ಕಿದೆಲ್ಲವನ್ನು ವಾಪಸ್ ಕೊಟ್ಬಿಟ್ರೆ ಇಂದಿರಾ ಗಾಂಧಿ. ಅದಾದಮೇಲೆ ಈ ತೊಂಬತ್ಮೂರು ಸಾವಿರ ಜನನ ಪುಕ್ಷಟೆ ಸಾಕಿದ್ವಲ್ಲ ಐದಾರು ತಿಂಗಳು, ಕೋಟ್ಯಾಂತರ ರೂಪಾಯಿ ನಮ್ಮ ಬಡ ಜನರ ತೆರಿಗೆ ದುಡ್ಡಲ್ಲಿ ಹಣ ಖರ್ಚಾಗಿತ್ತಲ್ಲ. ಸಾಮಾನ್ಯವಾಗಿ ಟ್ರೀಟಿಗಳಾದಾಗ ಏನಾಗುತ್ತೆ, ಇಂಥ ಎಲ್ಲ ಇದನ್ನು ಖರ್ಚುಗಳನ್ನ ಆ ದೇಶದಿಂದ ವಸೂಲಿ ಮಾಡ್ಕೋಬೇಕಿತ್ತು. ಆ ಪ್ರಾವಿಷನ್ ಇದೆ, ವಸೂಲಿ ಮಾಡಬೇಕಾಗಿತ್ತು ತಾನೇ. ಸೊ ಅದು ಶರಣ ಕೂತಿತ್ತು ಪಾಕಿಸ್ತಾನ, ವಸೂಲಿ ಮಾಡಬೇಕಾಗಿತ್ತು ತಾನೇ ಅವ್ರ ಹತ್ರ. ಒಂದು ರೂಪಾಯಿ ಅವ್ರ ಹತ್ರ ವಸೂಲಿ ಮಾಡಲಿಲ್ಲ, ಪುಕ್ಷಟೆ ಕೊಟ್ಟು ಕಳ್ಸಿದ್ರು. ಅನುಭವಿಸಿದ್ದಾರು ಭಾರತದ ಜನ. ಅದಾದಮೇಲೆ ಆ ನಿರಾಶ್ರಿತರನ್ನ ವಾಪಸ್ ಕಳಿಸ್ಬೇಕಾಗಿತ್ತು ತಾನೇ, ಎರಡು ಕೋಟಿ ನಿರಾಶ್ರಿತರನ್ನ. ಇಲ್ಲ, ಅವ್ರನ್ನೂ ವಾಪಸ್ ಕಳಿಸ್ಲಿಲ್ಲ. ಇವತ್ತು ಅವು ಅವರ ಸಂತತಿಗಳನ್ನ ಭಾರತ ಪೋಷಿಸ್ತಾ ಇದೆ. ಏನು ಕರ್ಮರೇ ಇಂದಿರಾ ಗಾಂಧಿ ಮಾಡಿದ್ದು? ಇಂತಹ ಇಂದಿರಾ ಗಾಂಧಿ ಅವ್ರನ್ನ ತಗೊಂಬಂದು ಮೋದಿಯವ್ರ ಜೊತೆ ಹೋಲಿಕೆ ಮಾಡ್ತೀರಾ? ಮೋದಿಯವರಿಗೆ ಭಾರತದ ಭಾರತೀಯರ ಒಬ್ಬೊಬ್ಬರ ಪ್ರಾಣ ಮಾನ ಕೂಡ ಅತಿ ಮುಖ್ಯವಾದದ್ದು. ಜೊತೆಗೆ ನಿಮ್ಮ ಕಾರಣಕ್ಕೋಸ್ಕರ ಇವತ್ತು ಪರಮಾಣು ಅಸ್ತ್ರ ಉಳ್ತಕ್ಕಂತಹ ದೇಶ ಆಗಿ ಬೆಳೆದಿತ್ತು. ಮೋದಿಯವರು ಎಲ್ಲದಕ್ಕೂ ಬ್ರೇಕ್ ಆಗ್ತಕ್ಕಂತಹ ಸಂದರ್ಭ ಇವತ್ತು ಬಂದಿದೆ. ಮೋದಿಯವರು ಮೊನ್ನೆ ಭಾಷಣ ಮಾಡ್ತಾ ಹೇಳಿದ್ರು, ಇನ್ನು ಮುಂದೆ ಪರಮಾಣುದೆಲ್ಲ ನಮಗೆ ಬ್ಲ್ಯಾಕ್ ಮೇಲ್ ಮಾಡಬೇಡಿ ಅಂತ ಹೇಳಿ. ಹನ್ನೊಂದು ವರ್ಷ ಆದಮೇಲೆ ಮೊದಲನೇ ಬಾರಿಗೆ ಆ ಮಾತನ್ನು ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲಿ ಹೇಳಿದ್ದಾರೆ. ಅವ್ರ ಹಿಂದೆ ಉದ್ದೇಶಗಳು ಏನೇನಿರ್ಬೋದು. ಇವತ್ತು ಭಾರತ ಪಾಕಿಸ್ತಾನಕ್ಕೆ ಕೊಟ್ಟಿರೋ ಏಟಲ್ಲಿ ಪಾಕಿಸ್ತಾನ ಸೊಂಟ ಮುರಿದೋಗಿದೆ. ಇನ್ನು ಜನ್ಮದಲ್ಲಿ ಭಾರತದ ಕಡೆ ತಲೆ ಎತ್ತಿ ತಿರುಗಬಾರ್ದು. ಅಮೇರಿಕಾಗೂ ಪಾಠ ಕಲಿಸಿದೆ, ಟರ್ಕಿಗೂ ಪಾಠ ಕಲಿಸಿದೆ, ಚೈನಾಗೂ ಪಾಠ ಕಲಿಸಿದೆ. ಒಂದೇ ಒಂದೇ ಏಟಲ್ಲಿ ನಾಲ್ಕು ಹಕ್ಕಿಗಳನ್ನ ಹೊಡೆದಾಕಿದೆ. ಯಾಕೆ ಹೇಳಿ?
ಅಮೇರಿಕದ F sixteen, J F seventeen ಯುದ್ಧ ವಿಮಾನಗಳಿದ್ವು. ಏನು ಅದನ್ನು ಮುಟ್ಟಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅಮೇರಿಕಕ್ಕೆ ದುರಂಕ ಇತ್ತು, ದುರಂಕಾರ ಇತ್ತು. ಭಾರತ ನುಚ್ಚುನೂರು ಮಾಡ್ತು ಅವನ್ನ. ಅಮೇರಿಕದ ಜಿ ಪಿ ಎಸ್ ಸಿಸ್ಟಮನ್ನೇ ಪಾಕಿಸ್ತಾನ ಯೂಸ್ ಮಾಡ್ತಿದ್ದಿದ್ದು. ನಮ್ಮ ಒಂದು ಡ್ರೋನನ್ನು, ಒಂದು ಮಿಸೈಲನ್ನು ಕೂಡ ಕಂಡುಹಿಡಿಯಲಿಕ್ಕಾಗಲಿಲ್ಲ. ಮತ್ತು ರಾಡಾರ್ ಸಿಸ್ಟಮ್ ಕಂಪ್ಲೀಟ್ ಆಗಿದ್ದಿದ್ದು ಚೈನಾದು. ನೂರಾರು ಮಿಸೈಲ್ಗಳನ್ನ ಬಿಟ್ವಿ, ನೂರಾರು ಇವು ಹೋಗ್ಬಿಟ್ಟು ಬಂದ್ವು, ಒಂದಕ್ಕೂ ಆಘಾತ ಆಗಲಿಲ್ಲ. ಏನು ಒಂಬತ್ತು ಮಿಲಿಟೆಂಟ್ ಕ್ಯಾಂಪ್ಗಳಿಗೆ ಪ್ರಿಸಿಷನ್ ಸ್ಟ್ರೈಕ್ ಮಾಡಿದ್ವಿ. ಬ್ರಹ್ಮೋಸ್ ಹೋಗಿ ಬಂತು. ಹನ್ನೊಂದು ಏರ್ ಬೇಸ್ಗಳನ್ನ ನುಚ್ಚು ನೂರು ಮಾಡಿದ್ವಿ. ಒಂದಕ್ಕೂ ಕೂಡ ಡ್ಯಾಮೇಜ್ ಆಗಲಿಲ್ಲ ಭಾರತದ್ದು. ಭಾರತದ ಮೇಲೆ ಸಾವಿರಾರು ಡ್ರೋನ್ಗಳು ಮತ್ತು ಸಾವಿರಾರು ಮಿಸೈಲ್ಗಳನ್ನ ಬಿಟ್ಟರು ಪಾಕಿಸ್ತಾನ. ಒಂದು ಕೂಡ ಹಿಟ್ಟಾಗಲಿಲ್ಲ ಭಾರತದ ಮೇಲೆ. ಅಷ್ಟನ್ನು ಪರ್ಫೆಕ್ಟಾಗಿ ನಾವು ತಡೆದ್ವಿ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮಲ್ಲಿ. ಅದ್ರ ಜೊತೆಗೆ ಇವೆರಡೇ ದೇಶ ಅಲ್ಲ, ಟರ್ಕಿ ಟರ್ಕಿ ಮುನ್ನೂರಕ್ಕಿಂತ ಹೆಚ್ಚು ಡ್ರೋನ್ಗಳನ್ನ ಕೊಟ್ಟಿದ್ದು. ಬರೀ ಡ್ರೋನ್ ಅಷ್ಟೇ ಕೊಟ್ಟಿರಲಿಲ್ಲ, ಆ ಡ್ರೋನ್ ಚಲಾವಣೆ ಮಾಡೋದಕ್ಕೆ ಪಾಕಿಸ್ತಾನಕ್ಕೆ ಆ ಡ್ರೋನ್ ಓಡ್ಸೋಕೆ ಬರಲ್ಲ, ಕೊಟ್ಟುಬಿಟ್ರೆ ಸಾಲದವ್ರಿಗೆ. ಅದನ್ನು ಓಡ್ಸೋದಕ್ಕೆ ಟರ್ಕಿಯ ಸೈನಿಕರೇ ಬಂದಿದ್ರು ಅದನ್ನು ಚಲಾವಣೆ ಮಾಡೋದಕ್ಕೆ. ಟರ್ಕಿಯ ಡ್ರೋನ್ಗಳ ಕಥೆನೂ ಮುಗಿಸ್ತು ಭಾರತ. ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ನಾಲ್ಕು ದೇಶಗಳ ಮಗ್ಗಲು ಮುರಿದಿದೆ. ಇವತ್ತು ಪಾಕಿಸ್ತಾನಕ್ಕೆ ಹೇಳ್ಕೊಡೋದಕ್ಕೆ ಮರ್ಯಾದೆನೇ ಇಲ್ದಂಗಾಗಿದೆ. ಪಾಕಿಸ್ತಾನದ ಅಣುಸ್ಥಾವರಗಳು ಕೂಡ ವಿಕಿರಣ ಸೂಸ್ತಾ ಇದ್ದಾವಂತೆ, ಭೂಕಂಪಗಳು ನಡೀತಾ ಇದ್ದಾವಂತೆ, ಇನ್ನು ಏನೇನಾಗಿದೆಯೋ ಗೊತ್ತಿಲ್ಲ. ಇಂತಹ ಮೋದಿಯವ್ರನ್ನ ಇಂದಿರಾ ಗಾಂಧಿಯವ್ರ ಜೊತೆ ಕಂಪೇರ್ ಮಾಡ್ತೀರಲ್ಲ.